ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕೇ ಬೇಕು. ಎಲ್ಲಿವರೆಗೆ?
ಗದಗ್ ಬ್ರೇಕಿಂಗ್. ಅಂಬೇಡ್ಕರ್ ವಿರುದ್ಧ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ. ಗದಗ್ ನಗರದ ಸ್ಲಂ ನಿವಾಸಿಗಳಿಂದ ಪ್ರತಿಭಟನೆ. ಗದಗ್ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಧಿಕ್ಕಾರ ಕೂಗಿ ಧರಣಿ. ಸಂಪುಟದಿಂದ ವಜಾ ಮಾಡುವಂತೆ ಸ್ಲಂ ನಿವಾಸಿಗಳ ಆಗ್ರಹ. ಪ್ರತಿಭಟನೆಯಲ್ಲಿ ಸ್ಲಂ ನಿವಾಸಿಗಳ ಜಿಲ್ಲಾಧ್ಯಕ್ಷ ಇಮ್ತಿಯಾಜ್ ಮಾನ್ವಿ ನೇತೃತ್ವದಲ್ಲಿ ಪ್ರತಿಭಟನೆ. ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ ಪ್ರತಿಭಟನಾಕಾರರು. ಪ್ರತಿಭಟನೆಯಲ್ಲಿ ಸ್ಲಂ ನಿವಾಸಿಗಳು ನೂರಾರು ಸಂಖ್ಯೆಯಲ್ಲಿ ಭಾಗಿ.
ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಆವಾಜ್! ಆವಾಜ್! ಜಿಂದಾಬಾದ್, ಜಿಂದಾಬಾದ್! ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್!
ಜಾತಿವಾದಿ, ಕೋಮುವಾದಿ ಕೇಂದ್ರ ಸಚಿವರಾದಂಥ ಅಮಿತ್ ಶಾ ಅವರು ಅರ್ಥ ಮಾಡ್ಕೋಬೇಕು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಮೂಲಕ ಅವರು ಈ ಒಂದು ಅಧಿಕಾರನ ಸ್ವೀಕಾರ ಮಾಡೋದಕ್ಕೆ ಸಾಧ್ಯ ಆಗೈತೆ. ಇವತ್ತು ಈ ದೇಶದಲ್ಲಿ, ನಮ್ಮ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬರಲಿಲ್ಲ ಅಂತಂದ್ರೆ ನೀವು ಗೃಹ ಮಂತ್ರಿ ಆಗಕ್ಕೂ ಸಾಧ್ಯ ಆಗ್ತಿದ್ದಿಲ್ಲ, ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಕ್ಕೂ ಸಾಧ್ಯ ಆಗ್ತಿದ್ದಿಲ್ಲ. ಇಂಥ ಒಂದು ಸಂವಿಧಾನದ ಶಿಲ್ಪಿ, ಈ ದೇಶದ ಕೋಟ್ಯಾಂತರ ಶೋಷಿತ ಬಡವರ, ಮಹಿಳೆಯರ, ಅಲ್ಪಸಂಖ್ಯಾತರ ಒಂದು ಆಶಾಕಿರಣವಾದಂಥ ಈ ಒಂದು ಶೋಷಿತ ಜನಾಂಗಕ್ಕೆ, ನಗರ ವಂಚಿತ ಸಮುದಾಯಗಳಿಗೆ ಸಾಕಷ್ಟು ಕಾನೂನು ರೀತಿಯಲ್ಲಿ ಯೋಜನೆಗಳನ್ನು ಕೊಟ್ಟಂತ, ಈ ಒಂದು ಬೆಳಕು ಕೊಟ್ಟಂತ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನವಾಗುವಂತ ರೀತಿಯಲ್ಲಿ ಮಾತಾಡ್ತಿರಲ್ಲ ನೀವು. ನಿಮ್ಗೆ ಏನಾದ್ರ ನಾಚಿಕೆ, ಮಾನ, ಮರ್ಯಾದೆ ಇದ್ದಿದ್ರೆ ಸುಮಾರು 8-10 ದಿವಸದಿಂದ ಇಡೀ ದೇಶಾದ್ಯಂತ ತಮ್ಮ ವಿರುದ್ಧ ಹೋರಾಟಗಳಾಗತ್ತವು. ಆ ಹೋರಾಟಗಳು ತಮ್ಮ ವಿರುದ್ಧ ಆದ್ರೂ ಕೂಡ ನಿಮ್ಗೆ ಸ್ವಲ್ಪ ಮಾನ ಮರ್ಯಾದೆ ಇಲ್ಲ. ಸ್ವಲ್ಪ ನಿಮ್ಗೆ ಮಾನ ಮರ್ಯಾದೆ ಇದ್ದಿದ್ರೆ ಈ ಕೋಟ್ಯಾಂತರ ಜನ ಏನ್ ಬೀದಿಗಿಳಿದು ಹೋರಾಟ ಮಾಡಕತ್ತಾರ, ತಕ್ಷಣ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಿದ್ರಿ. ನಿಮ್ಗೆ ಈ ದೇಶದ ಸಂವಿಧಾನ ಬೇಕಾಗಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿಚಾರಗಳು ಬೇಕಾಗಿಲ್ಲ. ನಿಮ್ಗೆ ಬೇಕಾಗಿರೋದು ಮನುಸ್ಮೃತಿ, ನಿಮ್ಗೆ ಬೇಕಾಗಿರೋದು ಅಧಿಕಾರದ ಆಸೆ. ಈ ಒಂದು ಸಂವಿಧಾನ ವಿರೋಧಿ ತಾವೇನು ಹೇಳಿಕೆ ಕೊಟ್ಟಿದ್ರಿ, ಈ ಹೇಳಿಕೆನ ಈ ಹೇಳಿಕೆಗಾಗಿ ಇಡೀ ದೇಶಾದ್ಯಂತ ಸಾಕಷ್ಟು ಹೋರಾಟಗಳಾಗ್ತವೆ. ಕೇಂದ್ರ ಸರ್ಕಾರದವರು ಹೋರಾಟಗಳು, ಬೀದಿಗಳು ಜನ ಹೋರಾಟ ಮಾಡ್ತಾ ಇದ್ದಾರೆ. ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ನೀವು ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನೂವರೆಗೂ ತಾವು ಆಗ ಆ ಹುದ್ದೆಯಲ್ಲಿ ಇದಿರಲ್ಲ, ಈ ಅಧಿಕಾರದ ಆಸೆ ತಾವು ಬಿಟ್ಟು ದಯವಿಟ್ಟು ಈ ರಾಜ್ಯದ ಬಡ ಜನರಿಗೆ, ಕೋಟ್ಯಾಂತರ ಜನರಿಗೆ ಕ್ಷಮೆ ಯಾಚಿಸಬೇಕಂತೇಳಿ ಈ ಹೋರಾಟದ ಮೂಲಕ ಒತ್ತಾಯ ಮಾಡ್ತಾ ಇದೀವಿ.